ನಮಸ್ಕಾರ ಪ್ರಿಯ ವೀಕ್ಷಕರೇ, ನೈಸರ್ಗಿಕ ಕೃಷಿ ಕುರಿತು ಅರಿವು ಮೂಡಿಸುವ ಹಾಗೂ ತರಬೇತಿ ಕಾರ್ಯಕ್ರಮವನ್ನು ಬೆಳವಡಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಕಾರಿಮನಿಯವರು ವಹಿಸಿಕೊಂಡಿದ್ದರು. ಉದ್ಘಾಟಕರಾಗಿ ಸಹಾಯಕ ಕೃಷಿ ನಿರ್ದೇಶಕರಾದ ಶ್ರೀ ಬಸವರಾಜ್ ದಳವಾಯಿ ಅವರು ಆಗಮಿಸಿದ್ದರು. ಪ್ರಾಸ್ತಾವಿಕವಾಗಿ ಆತ್ಮ ತಾಲೂಕು ತಾಂತ್ರಿಕ ವ್ಯವಸ್ಥಾಪಕರಾದ ಶ್ರೀ ಚಂದ್ರಕಾಂತ್ ಮರಡಿ ಅವರು ಕಾರ್ಯಕ್ರಮದ ಕುರಿತಾಗಿ ಎನ್ಎಂಎನ್ಎಫ್ ಯೋಜನೆಯ ಹಾಗೂ ನೈಸರ್ಗಿಕ ಕೃಷಿ ಕುರಿತು ಬೆಳಕು ಚೆಲ್ಲಿದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ KLE ಕೆವಿಕೆ ಮತ್ತಿಕೊಪ್ಪದ ನೈಸರ್ಗಿಕ ಕೃಷಿ ನೋಡಲ್ ವಿಜ್ಞಾನಿಗಳಾದ ಶ್ರೀ MS Varas sir ಅವರು ಕೂಡ ನೈಸರ್ಗಿಕ ಕೃಷಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಪ್ರಚಾರ ಮಾಡ್ತಾ ಇದ್ದೀವಿ. ಯಾಕೆ ಪ್ರಚಾರ ಮಾಡ್ತಾ ಇದೀವಿ ಅಂದ್ರೆ ಸದ್ಯದ ಪರಿಸ್ಥಿತಿ ಅಲ್ಲಿಗೆ ಮುಟ್ಟಿದೆ. ಯಾಕಂದ್ರೆ ರಾಸಾಯನಿಕ ಔಷಧಿಗಳಿಂದ ಅತಿ ಹೆಚ್ಚು ಉಪಯೋಗ ಮಾಡೋದ್ರಿಂದ ಆಗುವಂಥ ದುಷ್ಪರಿಣಾಮಗಳನ್ನು ತಡಿಲಿಕ್ಕೆ ಇವತ್ತಿನ ದಿನ ಏನಾಗೈತೆ ಅಂದ್ರೆ ನಾವು ಮತ್ತೆ ಮರಳಿ ಮಣ್ಣಿಗೆ, ಅಂದ್ರೆ ಒಂದು ಪಾರಂಪರಿಕ ಕೃಷಿ. ನಾವು ಮೊದಲು ಏನು ಇದೇನು ಹೊಸದೇನಲ್ಲ, ಹಿಂದಿನ ದಿನಮಾನದಲ್ಲಿ ನಮ್ಮ ಅಜ್ಜರು ಮುತ್ತಜ್ಜರು ಎಲ್ಲ ಮಾಡಿದಂಥ ಕೃಷಿನೇ ಇದು. ಬೇರೆ ಯಾರೂ ಇಲ್ಲ. ನಿಮ್ಮ ಅಜ್ಜರು ಮುತ್ತಜ್ಜರು.
ಫ್ಯೂಚರ್ ಬಯೋಟಿಕ್ ಹಾಗೂ ಕೃಷಿ ವಿಶ್ವವಿದ್ಯಾಲಯದ ಸೂಕ್ಷ್ಮಜೀವಿ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಅವರು ಕೃಷಿಯಲ್ಲಿ ಸೂಕ್ಷ್ಮಜೀವಿಗಳು ಹಾಗೂ ಜೈವಿಕ ಗೊಬ್ಬರಗಳ ಕುರಿತು ಮಾಹಿತಿ ನೀಡಿದರು.
ಅದನ್ನ ನೀವು ಎಲೆಗೆ ಸವರಿದ್ರಿ, ಸರಿಯಾದಂತ ಒಂದು ಅದಕ್ಕೆ ಬೇಸ್ ಕೊಟ್ರಿ. ಹಂಗೆ ನೀವು ರಾಸಾಯನಿಕ ಗೊಬ್ಬರಗಳನ್ನ ಏನ್ ಮಾಡಾಕತ್ವಿ, ತಗೊಂಡೋಗಿ ಚೀಲದಿಂದ ತಗೊಂಡೋಗಿ ಒಗ್ಗಾಕತ್ಬಿಟ್ಟಿವಿ ಹೊಲಕ್ಕೆ. ಅಂದ್ರೆ ಹೆಂಗ ನಾಲ್ಗೆ ಮ್ಯಾಗ ಸುಣ್ಣ ಆಗ್ತು, ನಾವ್ ಇಟ್ಕೊಂಡ ತಕ್ಷಣ ನಾಲ್ಗೆ ಸುಡ್ತು, ಒಯ್ದು ಒಯ್ದು ಚೀಲದಿಂದ ತೆಗೆದು ಒಗ್ಯಾಕತ್ತನ ಮಣ್ಣೇನಾತು ಸುಡ್ತು.
ಶ್ರೀ ಮಂಜುನಾಥ್ ತಹಶೀಲ್ದಾರ್ ಅವರು ತಮ್ಮ ಕೃಷಿ ಅನುಭವ, ತಾವು ಮಾಡಿರುವ ಅನುಸರಿಸುವ ಸಾವಯವ ಕೃಷಿ ಪದ್ಧತಿಗಳ ಕುರಿತು ಮಾಹಿತಿ ನೀಡಿದರು.
ಲೋಡ್ಸಿಯಾರ ತಪ್ಪಲನ್ನು ಹಾಕಿದ್ದೇವೆ, ಬೇಲಿ ಕಾಂಗ್ರೆಸ್ ಹಾಗೂ ಬೇರೆ ತಪ್ಪಲ ಹಾಗೂ ಮತ್ತು ಸೀತಾಫಲ ಫಲ ಇವನ್ನು ಐದನ್ನು ಹಾಕಿ ಇದನ್ನು ಸ್ಪ್ರೇ ಮಾಡಿದ್ದೇವೆ. ಹಾಗೂ ಸಾವಯವ DAP, ಬೂದಿ, ಗೋಮೂತ್ರ, ಸಗಣಿ, ಮೆತ್ತೆ ನೀರುಗಳನ್ನು ಇವೂ ಕೂಡ ಇದು ಸಾವಯವ DAP ಆಗಿ ಕೆಲಸ ಇದು ಕೂಡ ಮಾಡುತ್ತದೆ. ಹಾಗೂ ಅಮೃತ ಜಲ, ಆಕಳು ಉಚ್ಚಿ ಬುಡ್ಡಿ ಅಂತೆ ಬಂದಂಥ ಅಮೃತ ಜಲ, ಇದು ಆಕಳು ಇಳುವ ಟೈಮ್ದಾಗ ಅದರಿಂದ ಬಂದಿರುವಂಥ ಉಚ್ಚಿ ಬುಡ್ಡಿಯ ಗೋಮೂತ್ರವನ್ನು ಸಂಗ್ರಹಿಟ್ಟು ಇದನ್ನು ಅಮೃತ ಜಲ ಅಂತ ನಾವು ಇನ್ನೂ ಕೂಡ ಉಪಯೋಗ ಮಾಡಿದ್ದೇವೆ.
ನಂತರ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಕಾರಿಮನಿ ಅವರು ಮಾತನಾಡಿ, ಕೃಷಿ ವಿಜ್ಞಾನಿಗಳು ಹೇಳುವ ಸೂಚನೆಗಳನ್ನು ಎಲ್ಲ ರೈತರು ತಮ್ಮ ಕ್ಷೇತ್ರಗಳಲ್ಲಿ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ದಯವಿಟ್ಟು ಇಷ್ಟೊತ್ತನಕ ಹೇಳಿದ್ರೆ ಬಹಳ ಮಹತ್ವ ಇದೆ. ಉದಾಹರಣೆಗೆ ನಿಮ್ಗೆ ಹೇಳಿದ್ರು, ಎಣ್ಣೆ ಬಗ್ಗೆ ಹೇಳಿದ್ರು. ನೀವೆಲ್ಲರೂ ನೋಡಿ, ಗೌರ್ಮೆಂಟ್ ಈಗ ಆ ಆಯಿಲ್ ಮಿಕ್ಸ್ ಆಗ್ತದೆ ಅಂತ ಹೇಳಿದ್ರು. ನಮಗೆ ಕೊರತೆ ಆಗತೈತಿ, ನಾವು ಬೆಳೆಯುವಲ್ಲಿ ಅಷ್ಟ ಬೀಜಗಳನ್ನು ಬೆಳೆಯುವಲ್ಲಿವು. ಆ ಮಿಕ್ಸ್ ಆಗೋದು ತಡೆಯಕ್ಕೆ ಗೌರ್ಮೆಂಟ್ಗೆ ಆಗ್ತಾ ಇಲ್ಲ.
ಪಂಚಾಯತ್ ಸದಸ್ಯರು ಹಾಗೂ ವೇದಮೂರ್ತಿ ಬಸಯ್ಯ ವಿರಕ್ತಮಠ ಸ್ವಾಮಿಗಳು ರೈತರಿಗೆ ಕಾರ್ಯಕ್ರಮಗಳ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮ ಹಿತವಚನಗಳನ್ನು ತಿಳಿಸಿದರು.
ಆ ಎಣ್ಣೆ ಕಾಳಿಂದ ಶುದ್ಧವಾಗಿರ್ತಕ್ಕಂಥ ಕುಸುಬೆಯನ್ನು ಬಳಸೋದ್ರಿಂದ ಅದು ಆರೋಗ್ಯಯುತವಾಗಿರ್ತಕ್ಕಂಥ ನಮ್ಮ ಮನೆ ಇರ್ತದೆ. ಯಾಕಂದ್ರೆ ನಮ್ಮ ತಾಯಿಯವರು ಸಾಕಷ್ಟು ವಯಸ್ಸಾಗಿರೋದ್ರಿಂದ ಪ್ರತಿ ವಾರದಲ್ಲಿ ನಾವು ದವಾಖಾನೆ ಕಾಣಬೇಕಾಗಿತ್ತು. ಇವತ್ತು ಅವರಿಗೆ ಸುಮಾರು ನಾವು ನೋಡಿ 3-4 ತಿಂಗಳಾದರೂ ದವಾಖಾನೆ ಎಲ್ಲ ಒಂದು ವರ್ಷದಿಂದ ಅವರು ದವಾಖಾನೆ ಹತ್ತಿರ ಇವತ್ತಿನವರೆಗೂ ಆರೋಗ್ಯವಾಗಿದ್ದಾರೆ. ಅಂತ ಆರೋಗ್ಯವಾಗಿರ್ತಕ್ಕಂಥ ಎಣ್ಣೆ ಪದಾರ್ಥಗಳನ್ನ ದಯವಿಟ್ಟು ತಾವು ಬಳಸಿ.
ಇದೇ ಸಂದರ್ಭದಲ್ಲಿ ಸರ್ವಶ್ರೀ ಹರ್ಬಲ್ ಪ್ರೈವೇಟ್ ಲಿಮಿಟೆಡ್ನ ಶ್ರೀ ವಿರೂಪಾಕ್ಷ ಕರ್ಕಟ್ಟಿಯವರು ಕೆಮಿಕಲ್ ವಸ್ತುಗಳನ್ನು ಬಳಸದಿರಿ ಎಂದು ರೈತ ಬಾಂಧವರಲ್ಲಿ ಮನವಿ ತಿಳಿಸಿದರು.
ಪ್ರತಿ ಒಂದು ಇವತ್ತು ನಮ್ಮ ಫ್ಯೂಚರ್ ಬಯೋಟಿಕ್ ಸಂಸ್ಥಾಪಕರಾದಂತ ನಮ್ಮ ಸಹೋದರರು ಕಾರಿಮಣಿ ಸರ್ ಇರ್ಬೋದು, ಮಂಜುನಾಥ್ ಸರ್ ಇರ್ಬೋದು, ಅವರ ಮಾರ್ಗದರ್ಶನದಲ್ಲಿ ನಾವು ಬಹಳ ದಿನ ನಡೆದೇವಿ. ಯಾಕಂದ್ರೆ ನಾವು ಇವತ್ತು ಈ ಒಂದು ಸ್ಟೇಜ್ ಅರೇಂಜ್ಮೆಂಟ್ ಇವತ್ತು ನಾಲ್ಕು ಮಂದಿಗೆ ರೈತರಿಗೆ ಹೇಳ್ಬೇಕಂದ್ರೆ ಅವ್ರ ಆಶೀರ್ವಾದ ಐತಂತ ನಾ ಇವತ್ತು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಸರ್ವಶ್ರೀ ಕಂಪನಿಯಲ್ಲಿ ಯಾವುದೇ ತರದಂತ ಸಾವಯವ ಮಾತ್ರ ಇಂಗಾಲಗಳಿರ್ಬೋದು, ಹೋಮಿಕ್ ಅಸಿಡ್ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಹುಮ್ಮಸ್ ಇರ್ಬೋದು, ಪ್ರತಿಯೊಂದು ಅವು ಆರ್ಗ್ಯಾನಿಕ್ ರೂಪದಲ್ಲಿ ಇರ್ತಾವು. ಅವನ್ನ ನೀವು ಕಬ್ಬು ತುಳಿಯುವಾಗಲಿ ಮತ್ತು ಕಬ್ಬು ನಾಟಿ ಮಾಡುವಾಗಲಿ ನೀವು ಸಾವಯವ ಪದ್ಧತಿಯನ್ನ ಅಳವಡಿಸ್ಕೊಂಡ್ರಿಪ್ಪ ಅಂತಂದ್ರ ಅದ್ರೊಳಗೆ ನೀವು ಯಶಸ್ಸನ್ನ ಸಾಧಿಸ್ತೀರಿ. ಅದೇ ರೀತಿ ನಮ್ಮೂರಿನ ಒಬ್ಬ ಸಾವಯವ ಯುವಕ, ಅವನ ಕುತೂಹಲ ನೋಡ್ರಿ, ಅವನ್ ಏನ್ ಮಾಡತ್ತಾನು, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿ ಬಂದು ಕೂಡ ಇವತ್ತ ಸಾವಯವದ ಬೆನ್ನ ಹತ್ತಿನಾನಂತಂದ್ರ ಇವತ್ತು ನಾವು ಖಾಲಿ ಬಸ್ ಸ್ಟ್ಯಾಂಡ್ದಾಗ ಎರಡೆರಡು ತಾಸು ತಿರುಗ್ತೇವೆ. ನಾವು ಏನಾರ ಒಂದು ಸಾಧನೆ ಮಾಡ್ಬೇಕಲ್ಲ. ಇವತ್ತು ಅವ್ನ ಮನಿ ಬಾಗಲಾಕ ಬಂದು ಕುಂತ ಬರೀ ಚರ್ಚೆ ಮಾಡ್ರಿ, ನಿಮಗ ನೀವು 100 ಮಂದಿ ಸಾಧಕರಾಕಿರಿ ಇವತ್ತಲ್ಲಿ. ಯಾಕಂತಂದ್ರ ಅವನ ಪ್ರತಿಯೊಂದು ನಡೆ ನುಡಿ ಏನೈತಪ್ಪ ಅಂತಂದ್ರ ಸಾವಯವ. ಅಧಿಕಾರಿಗಳನ್ನ ಕೇಳ್ತಾರೆ, ಹೆಂಗ್ ಮಾಡೋದು ಸರ? ಇವತ್ತ ನಮ್ಮ ಸರ್ ಕೇಳ್ತಾರ, ಕರಿಮಣಿ ಸರ್ ನಮ್ಗೆ ಕೇಳ್ತಾರೆ, ಸರ್ ಮತ್ತೆ ಹಿಂಗಿಂಗ್ ಮಾಡಿ ನಾನು ಏನ್ ಮಾಡೋದೈತಿ? ನಮ್ಮ ಪ್ರತಿಯೊಬ್ಬರನ್ನು ಆಲಿಸ್ತಿರ್ತಾನವ. ಅವನ ಒಂದು ಹಾವಭಾವಗಳನ್ನ ನೋಡಿದ್ರ ವಿಶೇಷವಾಗಿ ಒಬ್ಬ ವಿಜ್ಞಾನಿ ಆಗಕ್ ಸಹಜ ಒಂದು ಮನಸ್ಥಿತಿ ಐತೆ ಅನಿಸ್ತತ್ ನನಗ. ಆ ಒಂದು ಉದ್ದೇಶ.
ಬೆಳವಡಿ ಗ್ರಾಮದ ಸಾವಯವ ಕೃಷಿಕ ಮಂಜುನಾಥ್ ತಹಶೀಲ್ದಾರ್ ಮತ್ತು ಸಹಾಯಕ ಕೃಷಿ ನಿರ್ದೇಶಕರಿಗೆ ಸರ್ವಶ್ರೀ ಹರ್ಬಲ್ ಪ್ರೈವೇಟ್ ಲಿಮಿಟೆಡ್ನ ಶ್ರೀ ವಿರೂಪಾಕ್ಷ ಕರ್ಕಟ್ಟಿ, ಶ್ರೀಮತಿ ಶ್ವೇತಾ ಪಾಟೀಲ್, ಗೀತಾ ಹಂಪಣ್ಣವರ್ ಸನ್ಮಾನಿಸಿದರು. ಕಾರ್ಯಕ್ರಮವನ್ನು ಪ್ರಗತಿಪರ ರೈತರಾದ ಬಾಬು ಕಂಡೋಜಿ ಅವರು ನಿರೂಪಿಸಿದರು. ಕೃಷಿ ಅಧಿಕಾರಿಗಳಾದ ಯಮನಪ್ಪ ಸರ್ ವಂದನಾರ್ಪಣೆ ಕೈಗೊಂಡರು. ಕಾರ್ಯಕ್ರಮದಲ್ಲಿ ಎಸ್.ಎ. ಪೂಜಾರ್ ಸರ್, ಮಾಜಿ ಚಬ್ದಿ ಈರಣ್ಣ ಕರಗಟ್ಟಿ ಅವರು, ಪಂಚಾಯಿತಿ ಹಾಗೂ ಪಿಕೆಪಿಎಸ್ನ ಸದಸ್ಯರು, ಕೃಷಿ ಸಖಿ ಪ್ರಭಾವತಿ ಹಂಪಣ್ಣವರ್, ಪತ್ರಿಕೋದ್ಯಮದವರು, ಸಾವಯವ ಉತ್ಪಾದಿಸುವ ಹಾಗೂ ಕಂಪನಿಗಳಾದ ಸರ್ವಶ್ರೀ ಪ್ರೈವೇಟ್ ಲಿಮಿಟೆಡ್ ಹಾಗೂ ಡಾಕ್ಟರ್ ಭೂಮ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರು ಭಾಗವಹಿಸಿದ್ದರು.
ಬಳಸ್ತಕ್ಕಂಥ ಗೊಬ್ಬರ 1950ರ ಆಚೆ ನಾವು ತಿಪ್ಪೆ ಗೊಬ್ಬರದ ಮೇಲೆ ಡಿಪೆಂಡ್ ಇದ್ದವರು, ಅದರಿಂದಲೇ ಉತ್ಪನ್ನವನ್ನು ಮಾಡಿದವರು, ಅದರಿಂದಲೇ ನಮ್ಮ ಜನಸಂಖ್ಯೆಗೆ ಆಹಾರವನ್ನು ಕೊಟ್ಟವರು, ಗುಣಾತ್ಮಕವಾದಂಥ ಆಹಾರವನ್ನು ಕೊಟ್ಟವರು. ಅದನ್ನು ನಾವು ಉಂಡು ಅನೇಕರು ದೀರ್ಘಾಯುಷ್ಯದ ಒಂದು ವಯಸ್ಸನ್ನು ಅನುಭವಿಸಿದಂಥ.
ಮಿಕ್ಸ್ ಮಾಡ್ತಾರೆ. ನೀವೇನು ಸ್ಯಾಚುರೇಟೆಡ್ ತರ್ತಿರಲ್ಲ, ಫಿಲ್ಟ್ರು, ಡಬಲ್ ಫಿಲ್ಟ್ರು, ಸ್ಯಾಚುರೇಟೆಡು, ಸನ್ಫ್ಲವರ್ ಅವೆಲ್ಲ ರೀ, ಅದ್ರಾಗೆಲ್ಲ ಪ್ಯಾರಾಪಿನ್ ಮಿಕ್ಸ್ ಮಾಡಿರ್ತಾರೆ. ಏನು ಪ್ಯಾರಾಪಿನ್ ಅಂದ್ರೆ, ನೀವು ಡಿಸೈಲು ಪೆಟ್ರೋಲ್ ಏನು ತೆಗಿತಿರಲ್ಲ, ಅದು ತೆಗೆದ ನಂತರ ಏನು ಉಳಿದಿಲ್ಲ ಲಾಸ್ಟ್ ಅಂಶ, ಅದನ್ನ ಅದಕ್ಕೆ ಹಾಕ್ತಾರೆ ಅವರು.
ಅದೇನ್ ಮಾಡೋದು ಪ್ಯಾರಾಪಿನ್ ರೀ? ಶೇಂಗಾ ಜೋಡಿ ಹಾಕಿ ಶೇಂಗಾಟ್ಲೆ ಕೆಲಸ ಮಾಡ್ತೈತಿ, ಸೂರ್ಯಪಾನ್ ಜೋಡಿ ಹಾಕಿ ಸೂರ್ಯಪಾನ್ ಜೋಡಿ ಕೆಲಸ ಮಾಡ್ತೈತಿ, ಹಂಗ ವಾಸ ಬರ್ತೈತ್ರಿ. ಅದು ಎದ್ರ ಜೋಡಿ ಹಾಕ್ತಾರ ಜೋಡಿ ಕೂಡ್ತೈತಲ್ಲ.
ಕೃಷಿಯಲ್ಲಿ ಒಂದೊಂದು ದುಷ್ಪರಿಣಾಮಗಳಾಗ್ತವೆ ಪರಿಸರದ ಮೇಲೆ. ಅದು ವಾತಾವರಣ ಇರ್ಬೋದು, ಆಮೇಲೆ ಮಣ್ಣು ಇರ್ಬೋದು, ಆಮೇಲೆ ಮನುಷ್ಯನ ಆರೋಗ್ಯ ಇರ್ಬೋದು. ಈಗ ಇತ್ತೀಚಿನ ಒಂದು ರಾಸಾಯನಿಕ ಕೃಷಿಯಿಂದ, ರಾಸಾಯನಿಕ ಕೃಷಿ ಅಂತಂದ್ರೆ ಎಲ್ಲಿ ನಾವು ರಸಗೊಬ್ಬರಗಳನ್ನು ಬಳಸ್ತಾ ಇದೀವಿ, ಎಲ್ಲಿ ಕೀಟನಾಶಕಗಳನ್ನು ಬಳಸ್ತಾ ಇದೀವಿ, ಎಲ್ಲಿ ಆಮೇಲೆ ಕಳೆನಾಶಕಗಳನ್ನು ಬಳಸ್ತಾ ಇದೀವಿ, ಎಲ್ಲಿ ಪೀಡನಾಶಕಗಳನ್ನ ರಾಸಾಯನಿಕಗಳನ್ನ ಬಳಸ್ತಾ ಇದೀವಲ್ಲ, ಅದು ಒಂದು ರಾಸಾಯನಿಕ ಕೃಷಿ.
ಹಾಗಾಗಿ ನಮ್ಮ ಬೆಳವಡಿಯ ಒಬ್ಬ ಪುತ್ರ, ಒಬ್ಬ ಸಾವಯವ ವ್ಯಕ್ತಿಯಾಗಿ ಇವತ್ತು ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅವನ ಆಶಾ ಕಿರಣ ಬೆಳಿಲಿ ಅಂತ ಹೇಳ್ತಾ ನಮ್ಮ ಸರ್ವಶ್ರೀ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದಂತ ಮಂಜು ತಹಸೀಲ್ದಾರ್ ಅವರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. Thank
ನಮ್ಮ ಸರ್ವಶ್ರೀ ಕಂಪನಿ 2013ರಲ್ಲಿ ಸ್ಥಾಪನೆಗೊಂಡಿದೆ. ಹಾಗೆ ಸಾಕಷ್ಟು ಪ್ರಾಡಕ್ಟ್ ಗಳನ್ನು ಕೊಟ್ಟು ಅಗ್ರಿಕಲ್ಚರ್ ಆಗಿರ್ಬೋದು, ಎಲ್ಲಾ ಒಂದು ಪ್ರಾಡಕ್ಟ್ ಕೂಡ ಅದರಲ್ಲಿವೆ. ಬಟ್ ಅಗ್ರಿಕಲ್ಚರ್ ಒಳಗೆ ಸಾಕಷ್ಟು ಪ್ರಾಡಕ್ಟ್ ಕೂಡ ಇದೆ. ಆ ಒಂದು ಪ್ರಾಡಕ್ಟ್ ನಿಂದ ನಾವು ಎಲ್ಲ ಕಡೆ ಒಂದು ರಿಸಲ್ಟ್ ಕೊಟ್ಟು ಸಾಕಷ್ಟು ರಿಸಲ್ಟ್ ಕೂಡ ತೆಗೆದಿದ್ದೇವೆ. ಹಾಗೆ ಸಾಕಷ್ಟು ಕಬ್ಬಾಗಿರ್ಬೋದು, ಭತ್ತ, ರಾಗಿ, ಗೋಧಿ, ಮೆಣಸಿನಕಾಯಿ ಎಲ್ಲ ಒಂದು ಪ್ರಾಡಕ್ಟ್ ಕೊಟ್ಟಿದ್ವಿ. ಅದರ ಜೊತೆಗೆ ನಮ್ಮ ಒಂದು ಬೆಳವಡಿ ಗ್ರಾಮದ ನಮ್ಮ ಮಂಜುನಾಥ್ ತಹಸೀಲ್ದಾರ್ ಅವ್ರಿಗೂ ಕೂಡ ನಮ್ಮ ಪಕ್ಷಿ ಕರೆಕಟ್ಟೆಯವರು ಕೂಡ ಇವರಿಗೆ ಒಂದು ಪ್ರಾಡಕ್ಟ್ ಅನ್ನು ಕೊಟ್ಟಿದ್ರು. ಒಳ್ಳೆ ಒಂದು ರಿಸಲ್ಟ್ ಕೂಡ ತೆಗೆದಿದ್ದಾರೆ. ಅವ್ರ ಬಾಯಿಂದಲೇ ಇವತ್ತಿನ ಕೇಳಲಿಕ್ಕೆ ಹೋಗ್ತಾ ಇದ್ದೀವಿ.
ಮೇಡಮ್, ನಾವು ಮಂಜುನಾಥ್ ರುದ್ರಪ್ಪ ತಹಸೀಲ್ದಾರ್ ರೀ, ಬೈಲಹೊಂಗಲ ತಾಲೂಕು ಬೆಳವಡಿ ರೀ. ನಾವು ಇವನು ಪ್ರಾಡಕ್ಟ್ಗಳು ನಮ್ಗೆ ಕಬ್ಬಿನ ಹೊಲಕ್ಕೆ ಕೊಟ್ಟಿದ್ದೆ ಸರ್. ಲಿಕ್ವಿಡ್ ಮುಖಾಂತರನು ಕೊಟ್ಟವ್ರಿ, ಮುಂದೆ ಡ್ರಿಂಚ್ನು ಮಾಡಿವ್ರಿ. ಮುಂದ ನಾವೇನ ಆರ್ಗ್ಯಾನಿಕಲ್ ಗೊಬ್ಬರ ಕೊಡತ್ತಿದ್ವಲ್ರಿ, ಅದ್ರ ಆರ್ಗ್ಯಾನಿಕಲ್ ಗೊಬ್ಬರ ಕೂಡ ಇದನ್ನ ಕುಡಿಸ್ಕ್ಯಾರ ನಾವು ಹಾಕಿದಾರೆ. ಒಳ್ಳೆ ಉತ್ತಮವಾದ ಫಲಿತಾಂಶ ಕೊಟ್ಟತ್ರಿ ಮೇಡಮ್. ಮುಂದ ಕಬ್ಬಿನ ಸೈಜ್ನು ಚಲೋ ಐತ್ರಿ. ಈಗ 8 ತಿಂಗಳ ಕಬ್ಬು ರೀ ನಮ್ದು 16ರಿಂದ 17, 18 ಗನ್ ಮಟ್ಟ ಕಬ್ಬು ಐತ್ರಿ. ಭೂಮಿನೂ ಮುಗಿಯೋಗೈತ್ರಿ, ಬೇರಿನ ಪ್ರಮಾಣ ಹೆಚ್ಚಿಬಿಟ್ಟೈತ್ರಿ. ಮುಂದ ಮರಿ ಸಂಖ್ಯೆನೂ ಭಾಳ ಐತ್ರಿ. ಮುಂದ ಎಲ್ಲಾ ಏನ ಒಂದ್ ಸಸಿಯಲ್ಲಿ ಒಂದ್ ಗಿಡ್ಡಿ ಅಲ್ರಿ, 13ರಿಂದ 14 ಮರಿ ಸಂಖ್ಯೆನೂ ಕಾಪಾಡ್ಕೊಂತ್ರಿ. ಮತ್ತೆ ಒಂದೇ ಲೆವೆಲ್ ಬಂದೈತ್ರಿ. ನಾವು ನಿಮ್ ಕಂಪ್ನಿಗೆ ಏನ್ರಿ ಎಲ್ಲಾ ರೈತರಿಗೆ ಇದನ್ನ ಹಾಕ್ಬೋದು, ಇದರಿಂದ ರಿಸಲ್ಟ್ ಚಲೋ ಐತಿ, ಮುಂದೆ ಎಲ್ಲಾರು ಬೆಳಿಲ್ಲ ಅನ್ನೋದು ನಮ್ದು ಆಸೆ ರೀ. ಮುಂದ ನೀವು ಏನ್ ನಿಮ್ಮ ಏನ್ ಪ್ರಾಡಕ್ಟ್ ಅದಲ್ರಿ ಮೇಡಮ್, ಇವನ್ನೆಲ್ಲ ನಮ್ ಕಬ್ಬಿನ ಯೂಸ್ ಮಾಡಿದೆವು, ಆ ತರ ಕಬ್ಬು ಚೆನ್ನಾಗಿದೆ ಅಂತ ನಾ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಬಯಸ್ತೇನೆ madam.
Thank you so much sir. ನೋಡ್ಬೋದು, ಏನಪ್ಪಾ ಅಂದ್ರೆ ನಮ್ಮ ವಿಪಕ್ಷ ಕರಕಟಿ ಸರ್ ಅವರು ಇವ್ರಿಗೆ ಕೊಟ್ಟಿದ್ರು, ಒಳ್ಳೆ ರಿಸಲ್ಟ್ ಕೂಡ ತೆಗೆದಿದ್ದಾರೆ. ಇವ್ರು ಹೇಳಿದ್ರೆ ಯಾಕಂದ್ರೆ ಅವ್ರೇನ ನೈಸರ್ಗಿಕ ಕೃಷಿಯೊಂದಿಗೆ ನಮ್ಮ ಒಂದು ಕಂಪನಿಯ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಸಾಕಷ್ಟು ಮಾದರಿ ರೈತ ಆಗಿದ್ದಾರೆ. ಹಾಗೆ ಇವತ್ತಿನ ಫಂಕ್ಷನ್ ಕೇಂದ್ರ ಬಿಂದು ಕೂಡ ಇವರೇ ಆಗಿದ್ರು. ಒಳ್ಳೆ ರಿಸಲ್ಟ್ ತೆಗೆದಿದ್ದಾರೆ. ಹಾಗೆ ನಮ್ಮ ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುವ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲರೂ ರೈತರಿಗೂ ಒಂದು ಯೂಸ್ ಮಾಡ್ರಿ ಅಂತ ಹೇಳಿದ್ದಾರೆ. ಹಾಗೆ thank you so much ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಶ್ವೇತಾ ಮೇಡಮ್ ಕೂಡ ಇದ್ದಾರೆ. ಹಾಗೆ ನಮ್ಮ ಎಲ್ಲ ಕಡೆ ಒಂದು ಬೈಲಹೊಂಗಲ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹಾಗೆ ಬೆಳಗಾವ್ ಆಗಿರ್ಬೋದು, ಹಾಗೆ ಕಿತ್ತೂರು ಭಾಗದಲ್ಲಿ ಕೂಡ ನಮ್ಮ ಒಂದು ಏನು ಕಂಪನಿ ಒಂದು ಶಾಪ್ಗಳು ಇದಾವೆ, ಎಲ್ಲರೂ ಕೂಡ ಪರ್ಚೇಸ್ ಮಾಡ್ಬೇಕಂತ ಹೇಳ್ತೀನಿ. ಹಾಗೆ
ನಮ್ಮ ಬೆಳವಡಿಯಲ್ಲಿ ನಡೆದಂತ ಒಂದು ಬೆಳಗಾವಿ ಜಿಲ್ಲಾ ಹಾಗೂ ಬೈಲಹೊಂಗಲ ತಾಲೂಕಿನ ನೈಸರ್ಗಿಕ ಕೃಷಿ ಕಾರ್ಯಕ್ರಮ ಹಾಗೂ ಸರ್ವಶ್ರೀ ಕಂಪನಿಯ ವತಿಯಿಂದ ನಡೆದಂತ ಒಂದು ಸಾವಯವ ಕೃಷಿ ತರಬೇತಿ ಕೇಂದ್ರವನ್ನು ಉದ್ದೇಶಿಸಿ ಎರಡು ಮಾತು ಹೇಳ್ತೇನೆ. ಯಾಕಂತಂದ್ರೆ ಇವತ್ತು ನಾವು ನಮ್ಮೂರಿನ ಬೆಳವಡಿ ರಾಣಿ ಮಲ್ಲಮ್ಮನ ಊರಿನಲ್ಲಿ ಒಬ್ಬ ಇತಿಹಾಸವನ್ನು ಸೃಷ್ಟಿಸುವಂತ ಒಬ್ಬ ವ್ಯಕ್ತಿ ಹುಟ್ಟಿದಾನೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಸಾವಯವ ಅನ್ನುವಂತ ಒಂದ ಪದಾರ್ಥವನ್ನ 40 ಎಕರೆಗೆ ಕೂಡ ಯೂಸ್ ಮಾಡಿ ನಮ್ಮ ಸರ್ವಶ್ರೀ ಕಂಪನಿಯ ಪ್ರಾಡಕ್ಟ್ ಗಳನ್ನ ಇವತ್ತ ಕಬ್ಬಿಗೂ ಕೂಡ ಕೊಟ್ಟಿದ್ದೆ ನಾನು. ಇವತ್ತ ಮಂಜುನಾಥ್ ಅವರಿಗೆ ಒಂದ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರ ಪ್ರತಿ ರೈತರಿಗೆ ಹೋಗಿ ನಾ ಸುತ್ತು ಕಡೆ ಪ್ರತಿಯೊಬ್ಬ ರೈತರಿಗೂ ಕೂಡ ನಮ್ಮ ಕಂಪನಿಯಲ್ಲಿರುವಂತ ಸಾವಯವ ಪದ್ಧತಿ ಇರುವಂತ ಹೋಮಿಕ್ ಲಿಕ್ವಿಡ್ ಇರ್ಬೋದು, ಗ್ರಾನ್ಯೂಲ್ಸ್ ಇರ್ಬೋದು, ಹುಮ್ಮಸ್ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಅದರ ನಂತರ ನೀರಿನ ಒಂದು ತೇವಾಂಶವನ್ನ ಹಿಡ್ಕೊಂತ ಅಕ್ವಾಜೆಲ್ ಇರ್ಬೋದು, ಪ್ರತಿಯೊಂದು ಪ್ರಾಡಕ್ಟ್ ವಂಡರ್ಫುಲ್ ರಿಸಲ್ಟ್ ಇದ್ದು ಅದಾವು. ಇವತ್ತ ನಮ್ಮ ಊರಿನ ಯುವಕ ಮತ್ತು ಸಾವಯವ ತರಬೇತಿ ನೇತಾರ ಅಂತ ಹೇಳ್ತಾನೆ ಮಂಜುನಾಥ್ ತಹಸೀಲ್ದಾರ್ ಅವ್ರನ್ನ ಇವತ್ತ ನಮ್ಮ ಕಬ್ಬ ಯಾವ ರೀತಿ ಸಾವಯವ ನಮ್ಮ ಕಂಪನಿ ಪಟ್ಟಿಂದ ಅದೇ ರೀತಿ ನೈಸರ್ಗಿಕವಾದಂತ ಒಂದಷ್ಟು ಔಷಧಿಗಳನ್ನು ಸ್ಪ್ರೇ ಕೊಟ್ಟಿದ್ರು. ಅದರ ನಂತರ ನಾ ಅವರಿಗೆ ರೆಕಮೆಂಡೇಶನ್ ಮಾಡಿದ್ದೆ, ನಿನಗ ಮ್ಯಾಕ್ಸಿಮಮ್ 70ರಿಂದ 80 ಟನ್ ನಾ ತೆಗಿಸಿ ಕೊಡ್ತೀನಿ ಅನ್ನುವಂತ ಮಾತು ಕೊಟ್ಟಿದ್ದೆ ಇವತ್ತು ಅವರಿಗೆ. ಅದೇ ರೀತಿ ಒಳಗ ಅವ್ರ ಕಬ್ಬು ಇವತ್ತ ಯಾವುದೇ ರಾಸಾಯನಿಕ ಗೊಬ್ಬರನ್ನ ಹಾಕದೇನ ಇವತ್ತ 50 ಟನ್, 8 ತಿಂಗಳ ಕಬ್ಬ 50 ಟನ್ ಇಳುವರಿಯನ್ನ ಕನಿಷ್ಠವಾಗಿ ಬೀಳ್ತಕ್ಕಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತ ಮಂಜು ತಹಸೀಲ್ದಾರ್ ಅವ್ರನ್ನ ಒಂದೆರಡು ಮಾತು ಕೇಳ್ತೀನಿ. ಸರ್ ನಮಸ್ಕಾರ.
ರಿಸಲ್ಟ್ ಇದೆ ಸರ್. ನಾವು ಪ್ರಪ್ರಥಮವಾಗಿ ನಮ್ಮ ಕಬ್ಬಿಗೆ ನಿಮ್ಮ ಯಾವುದು ಸರ್ವಶ್ರೀ ಪ್ರಾಡಕ್ಟ್ಗಳನ್ನು ಬಳಸಿದ್ವು.
ಮ್ಯಾಲ ಮಕ್ಕ ಮಾಡಿ.
ಆದ್ರ ಉತ್ತಮವಾದ ರಿಸಲ್ಟ್ ಬಂದತ್ರಿ.
ಹಾ ಸರ್.
ಮುಂದ ಮರಿ ಸಂಖ್ಯೆನೂ ಹೆಚ್ಚಾಗೈತ್ರಿ, ಮುಂದ ಭೂಮಿ ಇದು ಆಗೈತಿ. ಮುಂದ ಅಟ್ಟು ಮರಿ ಸಂಖ್ಯೆಯನ್ನ ಈಗ ನಮ್ದು 800 ತಿಂಗಳ ಕಬ್ಬು ಐತೆ ಅಲ್ರಿ, ಅಟ್ಟು ಮರಿ ಸಂಖ್ಯೆ ಒಂದಲ್ಲಿ ಏಳು ಕಾಪಾಡ್ಕೊಂಡ್ ಮುಂದೆ ಏನ ಇದನ್ನ ಎಲ್ಲಾ ರೈತರು ಆದಷ್ಟು ಮಟ್ಟಿಗೆ ಕೈ ಹಾಕ್ಲಿ ಅಂತ ನಮ್ಮ.
ಎಲ್ಲಾ ರೈತರು ನೀವು ಎಲ್ಲಾ ರೈತರು ಹೇಳಕ್ ಇಷ್ಟಪಡ್ತೀರಾ.
ಆಯ್ತಾಯ್ತು.
ಯಾಕಂತಂದ್ರೆ ಇವತ್ತ ನನ್ನದೇ ಆದಂತ ಸ್ವಂತ ನರ್ಸರಿ ಇದೆ. ಇವತ್ತು ಕಬ್ಬಿನ ತಳಿಗಳ ಬಗ್ಗೆ ನನಗೆ ಅಪಾರವಾದಂತ ಒಂದು ಅನುಭವ ಇದೆ. ಯಾಕಂತಂದ್ರ ನಾನು ಇವತ್ತ 7ನೇ ವರ್ಷ ನಾ ಕಬ್ಬಿನ ಒಂದು ತಳಿಗಳ ಬಗ್ಗೆ ಸಂಶೋಧನೆ ಮಾಡಕತ್ತಿ. ಇವತ್ತ Varun agro open nursery, Varun agro open nursery ವತಿಯಿಂದ ಆಗ್ತಿ, ಸರ್ವಶ್ರೀ ಒಂದು ಕಂಪನಿ ವತಿಯಿಂದ ಆಗ್ತಿ, ಎರಡು ಕಡೆ ಕೆಲಸ ಮಾಡಿದ್ರು ಕೂಡ ನಾನೇ ಮಾಡ್ತೇನೆ. ಇವತ್ತ ಕಬ್ಬಿನ ಒಂದು ತಳಿ ಹೊಸ ಹೆಸರುಗಳನ್ನ ಸಾಕಷ್ಟು ಅದಾವು. ರೈತರು ಫೋನ್ ಹಚ್ಚಿ ಕೇಳ್ತಿರ್ತಾರೆ ಯಾವ ಕಬ್ಬ ಹಾಕೊಂಡ್ ಸರ, ಮತ್ತೆ ಈಗ ಹೊಸ ಹೊಸ ತಳಿ ಬಂದಾವ ಅಂತ ಹೇಳಿ. ಅದೇ ರೀತಿ ನಾ ರೈತರಿಗೂ ಮತ್ತು ಪ್ರತಿಯೊಂದು ತಾಲೂಕು ಮತ್ತು ಜಿಲ್ಲಾ ವಾರಗಳಾಗಿ ನಾನು ಇವತ್ತ ಪ್ರತಿಯೊಂದು ಸಾವಯವ ಯೂಸ್ ಮಾಡ್ರಿ, ಅದರಿಂದ ಮರಿ ಪ್ರಮಾಣ ಜಾಸ್ತಿ ಆಕತಿ, ಭೂಮಿಯ ಫಲವತ್ತತೆ ಆಕತಿ, ಭೂಮಿಯಲ್ಲಿರುವಂತ ಪೋಷಕಾಂಶಗಳನ್ನ ಹೆಚ್ಚು ಮಾಡ್ತಾ ಅಂತ ಹೇಳ್ತಾ ಇವತ್ತು ಪ್ರತಿಯೊಬ್ಬ ರೈತನು ಈ ಸಾವಯವ ಕೃಷಿ ಮಾಡ್ರಿ, ಸರ್ವಶ್ರೀ ಕಂಪನಿಗೆ ಯಾವಾಗಿದ್ರು ಚಿರಋಣಿ ಅಂತ ಹೇಳ್ತಾ ಇವರ ಮಂಜುನಾಥ್ ಸರ್ಗೆ ಒಂದು ನಮಸ್ಕರಿಸ್ತೇನೆ.
ಇವತ್ತ ಸರ್ವಶ್ರೀ ಲಿಮಿಟೆಡಿನ ಪ್ರತಿಯೊಂದು ಸಾವಯವ ಗೊಬ್ಬರ ಒಂದು ಶಾಪ್ಗಳಾದಂತ ಬೈಲಹೊಂಗಲ್ ಬ್ರಾಂಚ್ ಇದೆ. ಬೈಲಹೊಂಗಲ್ ಮಾನಶಕ್ತಿ ಹಾಸ್ಪಿಟಲ್ ಹತ್ತಿರ ಇರುವಂತ ಅಪೋಸಿಟ್ ಮೆಟ್ಗುಡ್ಡದಾರ್ ಬಿಲ್ಡಿಂಗ್ ಅಲ್ಲಿ ಸರ್ವಶ್ರೀ ಕಂಪನಿ ಒಂದು ಶಾಪ್ ಸಿಗತ್ತೆ ನಿಮಗೆ. ನೇರವಾಗಿ ನೀವು ಕಂಪನಿ ಹತ್ರ ಪ್ರತಿಯೊಂದು ಆಫರ್ನ ಯಾವ ರೀತಿ ಕೊಟ್ಟಪ್ಪ ಅಂತಂದ್ರ, 5 ಎಕರೆ 5 ಎಕರೆ ಯಾರ ರೈತರು ಗೊಬ್ಬರ ತಗೋತಾರೋ ಅವ್ರಿಗೆ 5 ಎಕರೆ ಯಾವ ಕಂಪ್ನಿನೂ ಇನ್ನ ಕೊಟ್ಟಿಲ್ಲ. 5 ಎಕರೆ ಆಫರ್ ನಲ್ಲಿ ಕೊಡ್ತಾ ಇದೆ ಇವತ್ತು. 5 ಎಕರೆಗೆ ನೀವು ರೊಕ್ಕ ಕೊಡ್ತಂದಿರಪ್ಪ ಅಂದ್ರೆ ಇನ್ನ 5 ಎಕರೆ ಫ್ರೀ ಆಗಿ ಕೊಡ್ತಾ ಇದೆ. ಇಂಥ ಕಂಪನಿ ಯಾವ್ದಾರು ಐತಪ್ಪ ಅಂತಂದ್ರೆ ಇವತ್ತು ಸರ್ವಶ್ರೀ ಅಂತ ಹೇಳ್ಬೋದು. ಜೈ ಸರ್ವಶ್ರೀ.